ಜಗಳೂರು ತಾಲೂಕಿನ ಬಿದಿರಿಕೆರೆ ರಸ್ತೆಯಲ್ಲಿ ಸರ್ಕಾರದ ಇಪ್ಪತ್ತೊಂಬತ್ತು ಮಳಿಗೆಗಳಿದ್ದು, ಅವುಗಳ ಮಾಲೀಕರು ಸರಿಯಾದ ಸಮಯಕ್ಕೆ ಬಾಡಿಗೆ ಪಾವತಿಸದೆ ಸರ್ಕಾರಕ್ಕೆ ನಷ್ಟ ಉಂಟು ಮಾಡಿದ್ದಾರೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಆಯೋಜನಾಧಿಕಾರಿ ಮಲ್ಲನಾಯಕ್ ತಿಳಿಸಿದರು. ಬಿದಿರಿಕೆರೆ ರಸ್ತೆಯಲ್ಲಿರುವ ಸರ್ಕಾರಿ ಮಳಿಗೆಗಳಿಗೆ ಭೇಟಿ ನೀಡಿ ತಾಲೂಕು ಪಂಚಾಯತ್ ಇಒ ನೇತೃತ್ವದಲ್ಲಿ ಮಳಿಗೆಗಳಿಗೆ ನೋಟಿಸ್ ಅಂಟಿಸಿ ಮಾತನಾಡಿದರು. ಇಪ್ಪತ್ತೊಂಬತ್ತು ಮಳಿಗೆಗಳನ್ನು ನಾಲ್ಕು ವರ್ಷ ಹನ್ನೊಂದು ತಿಂಗಳ ಅವಧಿಗೆ ಬಾಡಿಗೆ ಕರಾರು ಮಾಡಿಕೊಡಲಾಗಿತ್ತು. ಎರಡು ಸಾವಿರದ ಇಪ್ಪತ್ತೈದು ಜೂನ್ ಮಾಹೆಯಲ್ಲಿ ಕರಾರು ಅವಧಿ ಮುಗಿದಿದೆ. ಕರಾರು ಅವಧಿ ಮುಗಿದರೂ ಮಾಲೀಕರು ಇಪ್ಪತ್ತು ಲಕ್ಷ ರೂಪಾಯಿ ಬಾಡಿಗೆ ಬಾಕಿ ಉಳಿಸಿಕೊಂಡಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೈದರ ಒಳಗೆ ಬಾಕಿ ಬಾಡಿಗೆ ಕಟ್ಟಿ ಮಾಲೀಕರು ಮಳಿಗೆಗಳನ್ನು ಖಾಲಿ ಮಾಡಬೇಕು ಎಂದು ಎಚ್ಚರಿಕೆ ನೀಡಿದರು. ಹಾಲಿ ಮಾಲೀಕರಿಗೆ ಮಳಿಗೆ ಬೇಕೆಂದರೆ ಬಾಕಿ ಬಾಡಿಗೆ ಕಟ್ಟಿ ಹೊಸ ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ಸ್ಪಷ್ಟಪಡಿಸಿದರು.
ಮುಕ್ತಾಯವಾಗಿ ಈಗಾಗಲೇ ಅವರಿಗೆ ತೆರವುಗೊಳಿಸಿ ನಾವು ಹರಾಜು ಕೂಗಬೇಕು ಅಂತ ಹೇಳಿಬಿಟ್ಟು ಕಾರ್ಯನಿರ್ವಾಹಕ ಅಧಿಕಾರಿಗಳು ಕ್ರಮ ತಗೊಂಡಿದ್ದಾರೆ. ಅವರಿಗೆ ಈಗಾಗಲೇ ಮೂರು ಮೂರು ನೋಟಿಸನ್ನು ವಿತರಣೆ ಮಾಡಲಾಗಿದೆ. ಮೂರು ನೋಟಿಸ್ ಕೊಟ್ಟು ಗಡುವು ಸಹ ಕೊಟ್ಟಾಗಿದೆ. ಆದರೂ ಸಹ ಅವರು ಅದನ್ನು ತೆರವುಗೊಳಿಸಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಆಮೇಲೆ ಕೆಲವರು ಬಾಡಿಗೆನೂ ಸಹ ಕಟ್ಟಿಲ್ಲ. ಹಾಗಾಗಿ ಈಗ ಸರ್ಕಾರದ ಸರ್ಕಾರದ ಅನುದಾನದಲ್ಲಿ ನಾವು ನಿರ್ಮಾಣ ಮಾಡಿರೋದ್ರಿಂದ ತಾಲೂಕಾ ಪಂಚಾಯತಿಗೆ ಬರುವಂಥ ಆದಾಯ
ಕೋತಾಗಿದೆ.
ಗೊತ್ತಾಗಿದೆ. ಹಾಗಾಗಿ ಅದು ನಮಗೆ ನಷ್ಟ ಆಗ್ತಾ ಇದೆ ಸರ್ಕಾರಕ್ಕೆ. ಹಾಗಾಗಿ ನಾವು ಅದನ್ನು ಮಳಿಗೆ ಸಾರ್ವಜನಿಕವಾಗಿ ಹರಾಜು ಕೂಗಬೇಕು ಅಂತ ನಿಯಮನೇ ಇದೆ, ಸರ್ಕಾರದ ನಿಯಮ. ಅದ್ರ ಪ್ರಕಾರ ಹರಾಜು ಕೂಗ್ಲಿಕ್ಕೆ ಅಂತ ಹೇಳಿ ಅವರಿಗೆಲ್ಲ ನೋಟಿಸ್ ಕೊಟ್ಟಿದ್ದೀವಿ, ಆ ಗಡುವು ಕೊಟ್ಟಿದ್ದೀವಿ.
ಆವ್ರೇಜ್
ಆದರೂ ಸಹ ಅವರು ಮುಂದೆ ಬರ್ತಾ ಇಲ್ಲ. ಹಾಗಾಗಿ ಅದನ್ನು ನಮ್ಮ ಕಾನೂನು ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ. ಇಪ್ಪತ್ತೊಂಬತ್ತು ಮಳಿಗೆಗಳು, ಒಟ್ಟು ಇಪ್ಪತ್ತೊಂಬತ್ತು ಮಳಿಗೆಗಳಿದ್ದಾವೆ.
ಹ್ಞೂ
ಅದರಲ್ಲಿ ಇನ್ನು ಬಾಕಿ ಬರಬೇಕಾಗಿರೋದು ಇನ್ನು ಇಪ್ಪತ್ತು ಲಕ್ಷ ಇನ್ನು ಬಾಕಿ ಬರಬೇಕಾಗಿದೆ.
ಇಪ್ಪತ್ತು ಲಕ್ಷ. ಹ್ಞೂ
ಹೌದು. ಹಾಗಾಗಿ ಅವರಿಗೆ ಸಾಕಷ್ಟು ಬಾರಿ ನಾವು ಗಡುವು ಕೊಟ್ಟಿದ್ದೀವಿ. ಅವರು ಕೇಳ್ಕೊಂಡಾಗ ಗಡುವು ಕೊಟ್ಟಿದ್ದೀವಿ. ಆ ಹಿಂದೆ ಅಲ್ಪ ಸ್ವಲ್ಪ ಬಾಕಿ ಇದ್ದಿದ್ದು ಈಗ ಪ್ರೆಸೆಂಟ್ ನಮಗೆ ಇಷ್ಟು ಬಾಕಿ ಇದೆ ಕಟ್ಟಲಿಕ್ಕೆ.
ಹ್ಞೂ
ಡೆಪಾಸಿಟ್ ಎಷ್ಟಿದೆ?
ಇಪ್ಪತ್ತೈದು ಸಾವಿರ ಸರ್.
ಇಪ್ಪತ್ತೈದು ಸಾವಿರ ಡೆಪ್ ಹಾಂ ಹಾಕ್ಕೊಂಡ್ರು ಕೆಲವ್ರದ್ದು ಇನ್ನು ನಮಗೆ ಇಷ್ಟು ವರ್ಷ ಅಂತ ಇರುತ್ತೆ.
ಹಾಂ ಹಾಂ
ಇಷ್ಟು ವರ್ಷ ಆದಮೇಲೆ ನಾವು ಸಾರ್ವಜನಿಕವಾಗಿ ಬೇರೆಯವರಿಗೂ ಅವಕಾಶ ಬೇಕಲ್ವೇ, ಅಲ್ಲಿ ಇರೋರು ಅಷ್ಟೇ ಅಲ್ವಾ, ಬೇರೆಯವರಿಗೂ
ಹ್ಞೂ ಹ್ಞೂ
ಅವಕಾಶ ಕೊಡಿ.
ವ್ಯಾಪಾರ ಮಾಡ್ಕೊಳ್ಬೇಕು, ನಾವು ಜೀವನ ಮಾಡಬೇಕು ಅನ್ನೋರು ಇರ್ತಾರೆ.
ಹ್ಞೂ.
ಅವರು ಓಪನ್ ಹರಾಜು ಮಾಡಿ ಅದನ್ನು ಯಾರು ಓಪನ್ ಹರಾಜಲ್ಲಿ ಬಾಡಿಗೆ ಕಟ್ಟಬೇಕು, ಬಾಡಿಗೆ ಕಟ್ಟಬೇಕು, ಕಟ್ಟಿದ ಮೇಲೇ ನಾವು ಅವಕಾಶ ಮಾಡಿಕೊಡ್ತೀವಿ ನಿಮಗೆ ಹರಾಜಲ್ಲಿ ಪಾಲ್ಗೊಳ್ಳಿಕ್ಕೆ ಅಂತ ಹೇಳಿ ಈಗಾಗಲೇ ಕಾರ್ಯನಿರ್ವಾಹಕ ಅಧಿಕಾರಿ ನೋಟಿಸು ಪ್ರಸ್ತುತ ಐದು ಸಾವಿರದಂತೆ
ಈಗ
ಕೊಟ್ಟಿದ್ದೀವಿ.
ಕೊಟ್ಟಿದ್ದಾರೆ.
ಹಾಂ ಸರ್.
ಇನ್ನು ಮೇಲೆ ನಾವು ಹರಾಜು ಮಾಡಬೇಕಾದ್ರೆ ಹರಾಜು ಪ್ರಕ್ರಿಯೆಯಲ್ಲಿ ಎಷ್ಟು ಬಾಡಿಗೆ ಫಿಕ್ಸ್ ಆಗುತ್ತೋ ಅದ್ರ ಮೇಲೆ ಮಾಡ್ತೀವಿ. ಈಗ ಕ್ಲೋಸ್ ಮಾಡ್ಲಿಕ್ಕೆ ಹೇಳಿದ್ವಿ. ಈಗಾಗಲೇ ಅವರು ಈಗಾಗಲೇ ಭಾಳಷ್ಟು ಮಳಿಗೆಗಳು ಬೀಗ ಹಾಕಿದ್ದಾರೆ. ಬೀಗ ಹಾಕಿರೋದಕ್ಕೆ ಒಂದು ನೋಟಿಸನ್ನು ಕೊಡ್ತಾ ಇದ್ದೀವಿ. ಏಳು ದಿನದೊಳಗಡೆ ಆಗಿ ನೀವು ಬೀಗ ತೆಗೆದು ನಮಗೆ ಏನು ತಮ್ಮ ಸರಕು ಸಾಮಗ್ರಿಗಳಿದಾವೆ ಅದನ್ನೆಲ್ಲ ತಗೊಳ್ಬೇಕು. ಯಾಕಂದರೆ ಸಣ್ಣ ಪುಟ್ಟ ರಿಪೇರಿ ಇದ್ದರೆ ನಾವು ರಿಪೇರಿ ಮಾಡಿಸಿ ನಂತರ ನಾವು ಹರಾಜು ಕೂಗಬೇಕಾಗಿದೆ. ಹಳೆಯ ಇದ್ದರೆ ಹರಾಜು ಕೂಗೋರು ಸಹ ಅದನ್ನು ಮುಂದೆ ಬರೋದಿಲ್ಲ.
ಏ, ಇದಕ್ಕೆ ಸಹಿ ಅಂತ ಮಾಡಿಬಿಡಪ್ಪ.
ಹಾಗಾಗಿ ಅದನ್ನು ಸಣ್ಣ ಪುಟ್ಟ ರಿಪೇರಿ ಅವು ಇದ್ದರೆ ಅದನ್ನು ರಿಪೇರಿ ಮಾಡಿಸಿ ನಾವು ಹರಾಜು ಕೂಗಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಇಲ್ಲೊಂದು ಸಹಿ ಅಂತ.